ಸರ್ ಒಂದ್ ನಿಮಿಷ ಶುರುಟಿ ಏನ್ ಪ್ರಾಬ್ಲಮ್ ಅಂದ್ರೆ ನಮ್ ಶುರುಟಿ ಪ್ರಾಬ್ಲಮ್ ಆಗಿತ್ತು ಸರಿನಾ ಶುರುಟಿ ಇರಲಿಲ್ಲ ಆಮೇಲೆ ಅಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರಿನಾ ಸರ್ ರಿಯಾಲಿಟಿ ಏನ್ ಗೊತ್ತಿರುತ್ತಲ್ಲ ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದೀವಿ ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ ಸಾಧ್ಯ ನಮ್ಗೆ ಶುರುಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ ಬೇರೆ ಏನಿಲ್ಲ ಸರ್ ಅಮೌಂಟ್ ಏನಿಲ್ಲ ಸರ್ ನಮ್ ಶುರುಟಿ ಇರಲಿಲ್ಲ ಅಷ್ಟೇ ಶುರುಟಿ ಸಿಕ್ತು ಇವಾಗ ನಾವು ಕಟ್ಕೊಂಡು ಆಗಿ ಸರ್ ಇವಾಗ ಅದು ಏನಿದ್ರು ಸ್ಟೇಟ್ಮೆಂಟ್ ಕೊಟ್ಟಿದೀವಿ ಸರಿನಾ ನಿಮ್ಮ ಹತ್ರ ಏನಿಲ್ಲ ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್ ನಾವು ಅದೇನಿದೆ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದೀವಿ ಸರಿನಾ ಅಷ್ಟೇ ಬಿಡಿ ಬೇರೆ ಏನಿಲ್ಲ ಸರ್ ಅದೆಲ್ಲ ಏನೂ ಗೊತ್ತಿಲ್ಲ ಅದೆಲ್ಲ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ ನಾವು ನಾವೇನೂ ಹೇಳೋಕ್ಕೆ ಆಗಲ್ಲ ಎಲ್ಲ ಸ್ಟೇಟ್ಮೆಂಟಲ್ಲಿ ಕೊಟ್ಟಾಗಿದೆ ನಮ್ಮೂರೇ ಕೊಟ್ಟರಲ್ಲ ಶುರು ಲಾಯರ್ ನಾವೇನಾಯ್ತಾ ಗೋರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ ನಮ್ಗೆ ಏನೂ ಗೊತ್ತಿಲ್ಲ ಸರ್ ನಾವು ಏನಾಯ್ತು ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಕೋರ್ಟಲ್ಲಿ ನಡೀತಾ ಇದೆ ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು ಗೊತ್ತಿಲ್ಲ ಗೊತ್ತಿಲ್ಲ ನಮ್ಗೆ ಸರ್ ನಮ್ಗೆ ಅದೇನು ಗೊತ್ತಿಲ್ಲ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು ನಮಗೂ ಇದಕ್ಕೂ ಏನು ಗೊತ್ತಿಲ್ಲ ಸರ್ ಗೊತ್ತಾಗಿದೆಯಲ್ಲ ಎಲ್ಲಾರ್ಗು ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಕೋರ್ಟಲ್ಲಿ ನಡೆಯುತ್ತೆ ಕಾನೂನು ಏನು ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು ಆಯ್ತರಾ ಅದ್ರ ಬಗ್ಗೆ ಇನ್ನೇನು ನನ್ಗೆ ಗೊತ್ತಿಲ್ಲ ಆಗಿತ್ತು ಒಂದ್ ವಾರ ಆಯ್ತು ಏನಾಯ್ತು ಅಷ್ಟೇ ಅದಷ್ಟೇ ಹೇಳಿ ಪ್ರಾಬ್ಲಮ್ ಮನೆಯವರು ಕಟ್ಸಿಲ್ಲ ಆತರ ಏನಿದಿಲ್ಲ